ಒಂಬತ್ತನೇ ತರಗತಿಯಲ್ಲಿ ರೇಖೆಗಳು ಮತ್ತು ಕೋನಗಳಲ್ಲಿ ಅಭ್ಯಾಸ ಮೂರು ಪಾಯಿಂಟ್ ಎರಡನ್ನು ನೋಡೋಣ. ಈ ಅಭ್ಯಾಸ ಮೂರು ಪಾಯಿಂಟ್ ಎರಡನ್ನು ಮಾಡೋದಕ್ಕಿಂತ ಮುಂಚೆ ನಾವು ಪ್ರಮೇಯಗಳನ್ನು ಅಭ್ಯಾಸ ಮಾಡಿದ್ದೀವಿ. ಮೂರು ಪಾಯಿಂಟ್ ಆರು ತನಕ ಪ್ರಮೇಯಗಳನ್ನು ಅಭ್ಯಾಸ ಮಾಡಿದ್ದೀವಿ. ಆ ಮೂರು ಪಾಯಿಂಟ್ ಆರು ತನಕ ಏನು ಅಭ್ಯಾಸ ಮಾಡಿದ್ದೀವೋ ಅದರ ಮೇಲಿರ್ತಕ್ಕಂಥ ಸಮಸ್ಯೆಗಳನ್ನೇ ಈ ಅಭ್ಯಾಸ ಮೂರು ಪಾಯಿಂಟ್ ಎರಡರಲ್ಲಿ ಬರ್ತಕ್ಕಂಥದ್ದು. ಅದರಲ್ಲಿ ಫಸ್ಟ್ ಒಂದು ನೋಡೋಣ. ಚಿತ್ರದಲ್ಲಿ ಎಕ್ಸ್ ಮತ್ತು ವೈ ಬೆಲೆ ಕಂಡುಹಿಡಿದು A B parallel to C D ಎಂದು ತೋರಿಸಿ ಅಂತ ಕೇಳಿದ್ದಾನೆ. ಇಲ್ಲಿ ಎರಡನ್ನು ನಾವು ತಗೋಬೇಕು. ಎಕ್ಸ್ ಬೆಲೆಯನ್ನು ಕಂಡುಹಿಡಿಬೇಕು, ವೈ ಬೆಲೆ ಕಂಡುಹಿಡಿಬೇಕು. ಈ ಎಕ್ಸ್ ಬೆಲೆ ವೈ ಬೆಲೆ ಕಂಡುಹಿಡಿದಾದ ಮೇಲೆ ನಾವು ಏನು ತೋರಿಸ್ಬೇಕು ಅಂದರೆ A B parallel to C D ಅಂದರೆ ಎ ಬಿ ರೇಖೆ ಸಿ ಡಿ ರೇಖೆಗೆ ಸಮಾಂತರವಾಗಿದೆ ಅಂತ ತೋರಿಸ್ಬೇಕು. ಇಲ್ಲಿ ಎ ಬಿ ಮತ್ತು ಸಿ ಡಿ ರೇಖೆ ಸಮಾಂತರವಾಗಿರಬೇಕು ಅಂತಂದು ಹೇಳಿದರೆ ನಮಗೆ ಎರಡು ಕಂಡೀಷನ್ಸ್ ಇದೆ. ಎರಡು ಕಂಡೀಷನ್ ಮೇಲೆ ನಾವು ತಗೋಬೋದು. ಏನು ಅಂದರೆ ಎ ಬಿ ಸಿ ಡಿ ರೇಖೆಗಳು ಸಮಾಂತರ ಆಗಿರಬೇಕು ಅಂತಂದು ಹೇಳಿದರೆ ಈ ಪರ್ಯಾಯ ಕೋನಗಳು ಸಮನಾಗಿದ್ದರೆ ಎ ಬಿ ರೇಖೆ ಸಿ ಡಿ ರೇಖೆಗೆ ಸಮಾಂತರವಾಗಿರುತ್ತೆ ಒಂದು. ಎರಡನೇದು, ಅನುರೂಪ ಕೋನಗಳು ಸಮನಾಗಿದ್ದರೆ ಅದು ಎರಡೂ ರೇಖೆಗಳು ಸಮಾಂತರವಾಗಿರ್ತವೆ. ಇದು ನಮ್ಮ ಪ್ರಮೇಯದಲ್ಲಿ ಇರ್ತಕ್ಕಂಥದ್ದು. ಎ ಬಿ ಮತ್ತು ಸಿ ಡಿ ರೇಖೆಗಳು ಸಮನಾಗಿರಬೇಕು ಅಂದರೆ ಒಂದು ಛೇದಕ ರೇಖೆ ಕತ್ತರಿಸಿದರೆ ಅದರಿಂದ ಉಂಟಾಗಿರ್ತಕ್ಕಂಥ ಪರ್ಯಾಯ ಕೋನಗಳು ಸಮನಾಗಿದ್ದರೆ ಆ ಎರಡೂ ರೇಖೆಗಳು ಸಮನಾಗಿರ್ತವೆ. ಅಥವಾ ಎರಡೂ ರೇಖೆಗಳು ಎಳೆದೇ ಎರಡು ಸಮ ರೇಖೆಗಳಿಗೆ ಒಂದು ಛೇದಕ ರೇಖೆಯನ್ನು ಕತ್ತರಿಸಿದರೆ ಅದರಿಂದ ಉಂಟಾಗಿರ್ತಕ್ಕಂಥ ಅನುರೂಪ ಕೋನಗಳು ಸಮನಾಗಿದ್ದರೆ A B parallel to C D ಆಗುತ್ತೆ ಅಂತಕ್ಕಂಥದ್ದು ನಮ್ಮ ಪ್ರಮೇಯದಲ್ಲಿ ಇರ್ತಕ್ಕಂಥದ್ದು. ಅದರ ಪ್ರಕಾರನೇ ನಾವು ಒಂದೊಂದನ್ನೇ ತಗೊಳ್ತಾ ಹೋಗೋಣ. ಕೊಟ್ಟಿರ್ತಕ್ಕಂಥದ್ರಲ್ಲಿ ಎಕ್ಸ್ ಬೆಲೆ ವೈ ಬೆಲೆ ಎರಡೂ ಕೂಡ ಪರ್ಯಾಯ ಕೋನಗಳೇ, ಆದರೆ ಎಕ್ಸ್ ಬೆಲೆನೂ ಗೊತ್ತಿಲ್ಲ, ವೈ ಬೆಲೆನೂ ಗೊತ್ತಿಲ್ಲ. ಅದರಿಂದ ಫಸ್ಟು ಎಕ್ಸ್ ಬೆಲೆಯನ್ನು ಕಂಡುಹಿಡ್ಕೊಳ್ಳೋಣ. ಈ ಎಕ್ಸ್ ಬೆಲೆ ಕಂಡುಹಿಡ್ಕೊಳ್ಳೋದಕ್ಕೆ ಇದನ್ನು ನಾನು ಸರಳ ರೇಖೆಯನ್ನು ತಗೊಳ್ತೀನಿ. ಯಾವುದನ್ನು? ಟಿ ಅಂತಕ್ಕಂಥದ್ದನ್ನು ಸರಳ ರೇಖೆ ತಗೊಂಡ್ಬಿಟ್ಟು ಎ ಅಂತಕ್ಕಂಥದ್ದು ಎ ಬಿ ಎಲ್ಲಿ ಏನಿದೆಯೋ ಇದನ್ನು ನಾನು ಕಿರಣ ಅಂತ ತಗೊಂಡ್ರೆ ಐವತ್ತು ಡಿಗ್ರಿ ಮತ್ತು ಎಕ್ಸ್ ಇವೆರಡೂ ಕೂಡ ಪೇರ್ ಆಫ್ ಆ್ಯಂಗಲ್ಸ್ ಆಗುತ್ತೆ. ಅಂದರೆ ಸರಳ ಯುಗ್ಮ ಆಗ್ತಕ್ಕಂಥದ್ದು. ಈ ಸರಳ ಯುಗ್ಮದ ಮೇಲೆ ಎಕ್ಸ್ ಬೆಲೆಯನ್ನು ಕಂಡುಹಿಡಿದ್ಬಿಟ್ರೆ ನನಗೆ ಎಕ್ಸ್ ಬೆಲೆ ಮತ್ತು ವೈ ಬೆಲೆ ಎರಡನ್ನೂ ಕೂಡ ಪರ್ಯಾಯ ಕೋನಗಳಾಗಿ ಮಾಡ್ಕೋಬಹುದು. ಅದರಿಂದ ಅದನ್ನು ನಾನು ತಗೊಳ್ತೀನಿ. ಛೇದಕ ರೇಖೆಯು ಎ ಬಿ ಮತ್ತು ಸಿ ಡಿ ರೇಖೆಗಳನ್ನು ಛೇದಿಸಿದೆ. ಈಗ ಎ ಟಿ ಅಂತಕ್ಕಂಥ ಛೇದವ ರೇಖೆ ಅಂತ ಇಟ್ಕೊಳ್ಳೋಣ. ಟಿ ಸರಳ ರೇಖೆ ಅಂತ ತಗೊಂಡ್ರೆ ಸರಳ ರೇಖೆಯ ಮೇಲೆ ಇದನ್ನು ಎ ಕ್ಯೂ ಅಂತ ಬೇಕಾದರೆ ಇಟ್ಕೊಳ್ಳೋಣ. ಎ ಕ್ಯೂ ರೇಖೆ ನಿಂತಿದೆ. ಅದರಿಂದ ಏನಾಗುತ್ತೆ ನಮಗೆ ಎಕ್ಸ್ ಮತ್ತು ಐವತ್ತು ಡಿಗ್ರಿ ಇವೆರಡೂ ಸೇರಿದರೆ ಎಷ್ಟು ಡಿಗ್ರಿ ಆಗುತ್ತೆ? ನೂರ ಎಂಬತ್ತು ಡಿಗ್ರಿ ಆಗುತ್ತೆ. ಯಾವುದರ ಪ್ರಕಾರ? ಸರಳ ಯುಗ್ಮದ ಪ್ರಕಾರ. ಅಲ್ಲಿಗೆ ಎಕ್ಸ್ is equal to ನೂರ ಎಂಬತ್ತು ಡಿಗ್ರಿ ಮೈನಸ್ ಐವತ್ತು ಡಿಗ್ರಿ. ಅಲ್ಲಿಗೆ ಎಕ್ಸ್ is equal to ಎಷ್ಟಾಗುತ್ತೆ ನನಗೆ? ನೂರ ಮೂವತ್ತು ಡಿಗ್ರಿ ಆಯಿತು. ಅಂದರೆ ಎಕ್ಸ್ ಬೆಲೆ ನನಗೆ ನೂರ ಮೂವತ್ತು ಡಿಗ್ರಿ ಸಿಕ್ತು. ಇದು ಒಂದು. ಈಗ ಅಲ್ಲಿಗೆ ಇದನ್ನು ತಗೊಳ್ಳೋದಾದರೆ ಯಾವುದನ್ನು ಕೆಳಗಿರ್ತಕ್ಕಂಥ ರೇಖೆಯನ್ನು ತಗೊಂಡ್ರೆ ನೋಡಿ, ಇದು ಈ ರೇಖೆ ಹಿಂಗೆ ಛೇದಿಸಿದೆ. ಇದರಿಂದ ನಮಗೆ ಶೃಂಗಾಭಿಮುಖ ಕೋನಗಳು ಉಂಟಾಗಿದ್ದಾವೆ. ಅಂದಮೇಲೆ ಅಭಿಮುಖವಾಗಿರ್ತಕ್ಕಂಥ ಕೋನಗಳೇನಾಗ್ತವೆ? ಒಂದಕ್ಕೊಂದು ಸಮನಾಗ್ತವೆ. ಅದರಿಂದ ನಾವು ಆ ಸಿದ್ಧಾಂತವನ್ನು ಬರ್ಕೊಳ್ಳೋಣ. ಎರಡು ರೇಖೆಗಳು ಛೇದಿಸಿದಾಗ ಶೃಂಗಾಭಿಮುಖ ಕೋನಗಳು ಉಂಟಾಗುತ್ತವೆ. ಶೃಂಗಾಭಿಮುಖ ಕೋನಗಳು ಅಂದರೆ ಆಪೋಸಿಟ್ ಆಗಿರ್ತಕ್ಕಂಥ ಕೋನಗಳು ಒಂದಕ್ಕೊಂದು ಸಮನಾಗಿರ್ತಕ್ಕಂಥದ್ದು. ಹಂಗಿದ್ಮೇಲೆ ವೈ is equal to ಏನಾಗುತ್ತೆ? ನೂರ ಮೂವತ್ತು ಡಿಗ್ರಿ ಆಗುತ್ತೆ. ವೈ is equal to ನೂರ ಮೂವತ್ತು ಡಿಗ್ರಿ ಆಯಿತು. ಈಗ ನೋಡಿ, ಎಕ್ಸ್ ಮತ್ತು ವೈ ಎರಡೂ ಕೂಡ ನೂರ ಮೂವತ್ತು ಡಿಗ್ರಿ ಆದವು. ಅಂದರೆ ಒಂದು ಮತ್ತು ಎರಡರಿಂದ angle X is equal to angle Y is equal to ನೂರ ಮೂವತ್ತು ಡಿಗ್ರಿ. ಈಗ ನೂರ ಮೂವತ್ತು ಡಿಗ್ರಿ ಆದರೆ ಈ ನಾವೇನಾಗುತ್ತೆ, ಇದನ್ನು ನಾವು ಪರ್ಯಾಯ ಕೋನಗಳು ಅಂತಂದೇಳಿ ತಗೋಬೋದು. ಈ ಪರ್ಯಾಯ ಕೋನಗಳನ್ನು ತಗೊಂಡ್ರೆ ಪ್ರಮೇಯ ಮೂರು ಪಾಯಿಂಟ್ ಮೂರರಂತೆ ಒಂದು ಛೇದಕವು ಎರಡೂ ರೇಖೆಗಳನ್ನು ಛೇದಿಸಿದರೆ ಉಂಟಾಗ್ತಕ್ಕಂಥ ಒಂದು ಜೊತೆ ಪರ್ಯಾಯ ಕೋನಗಳು ಇದ್ದದ್ದೇ ಆದರೆ, ಸಮ ಇದ್ದರೆ ಆ ಎರಡೂ ರೇಖೆಗಳು ಪರಸ್ಪರ ಏನಾಗಿರ್ತವೆ? ಸಮಾಂತರವಾಗಿರ್ತವೆ. ಅದನ್ನು ನಾನು ಬರ್ಕೊಡ್ತೀನಿ.
Angle X is equal to angle Y ಇವ್ಯಾವುದು? ಪರ್ಯಾಯ ಅಂತರ್ಕೋನಗಳು. ಅಲ್ಲಿಗೆ ಪ್ರಮೇಯ ಮೂರು ಪಾಯಿಂಟ್ ಮೂರರ ಹೇಳಿಕೆ ಏನಿದೆ ನಮ್ಮದು? ಒಂದು ಛೇದಕವು ಎರಡು ರೇಖೆಗಳನ್ನು ಛೇದಿಸಿದಾಗ ಉಂಟಾಗುವ ಒಂದು ಜೊತೆ ಪರ್ಯಾಯ ಅಂತರ್ಕೋನಗಳು ಸಮವಿದ್ದಾಗ ಆ ಎರಡೂ ರೇಖೆಗಳು ಪರಸ್ಪರ ಸಮಾಂತರವಾಗಿರುತ್ತವೆ. ಈ ಸಿದ್ಧಾಂತದ ಮೇಲೆ therefore A B parallel to ಏನಾಯ್ತು ಹಾಗಾದರೆ ಸಿ ಡಿ ರೇಖೆ ಆಯಿತು. ಅಂದರೆ ಎರಡೂ ರೇಖೆಗಳು ಪರಸ್ಪರ ಸಮನಾಗಿದ್ದಾವೆ. ಯಾವಾಗ ಒಂದು ಜೊತೆ ಪರ್ಯಾಯ ಅಂತರ್ಕೋನಗಳು ಸಮ ಇದ್ದರೆ ಆ ಎರಡೂ ರೇಖೆಗಳು ಕೂಡ ಏನಾಗಿರ್ತವೆ? ಸಮಾಂತರ ಆಗಿರ್ತವೆ. ಅದರಿಂದ A B parallel to C D. ನಮಗೆ ಎಕ್ಸ್ ಕೋನ ಮತ್ತು ವೈ ಕೋನ ಎರಡೂ ಕೋನಗಳು ನೂರ ಮೂವತ್ತು ಡಿಗ್ರಿ ಇರೋದ್ರಿಂದ ಅದರ ಜೊತೆ ಪರ್ಯಾಯ ಕೋನಗಳಾಗಿರೋದ್ರಿಂದ ಆ A B parallel to C D ಆಗಿದೆ. ಇದಿಷ್ಟು ಕೂಡ ನಿಮಗೆ ತಿಳಿಸಿದ್ದೀನಿ. ಏನಾದರೂ ಡೌಟ್ ಇದ್ದರೆ ಸಹ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಹಾಗೆಯೇ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದ.